ಸಿದ್ದರಾಮಯ್ಯ ತಾತ ನೋಡ್ತಾ ಇರ್ತಾರೆ ಇವಾಗ, ನೀನು ಏನ್ ಹೇಳ್ತೀಯ ಸಿದ್ದರಾಮಯ್ಯ ತಾತಂಗೆ?
ಸಿದ್ದರಾಮಯ್ಯ ತಾತ ಪ್ಲೀಸ್ ಹೆಲ್ಪ್ ಮಾಡಿ ತಾತ.
ಅಪ್ಪಾಜಿ, ನಾವು ಇವತ್ತೂ ಈ ಮೀಡಿಯಾ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಅವರೊಬ್ರು ಮನ್ಸು ಮಾಡಿದ್ರೆ ಸರ್ ನನ್ನ ಬೆಟ್ಟದಂಥ ಕಷ್ಟ ಕರಗ್ತು.
ಸಿದ್ದರಾಮಯ್ಯ ತಾತ ನೋಡ್ತಾ ಇರ್ತಾರೆ ಇವಾಗ, ನೀನು ಏನ್ ಹೇಳ್ತೀಯ ಸಿದ್ದರಾಮಯ್ಯ ತಾತಂಗೆ?
ನಮಸ್ತೆ ಅಂತ.
ಆಮೇಲೆ ಆಮೇಲೆ ಏನ್ ಹೇಳ್ತೀಯಾ?
ನಮಸ್ತೆ ಅಂತೀಯ. ಆಮೇಲೆ
Thank you ಅಂತೀನಿ.
Thank you ಹೇಳ್ತೀಯಾ. ಆಮೇಲೆ ಏನ್ ಕೇಳ್ತೀಯಾ?
ಪ್ಲೀಸ್ ಹೆಲ್ಪ್ ಮಾಡಿ ತಾತ.
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ ತಾತ.
ಸಿದ್ದರಾಮಯ್ಯ ತಾತ.
ನೀನ್ ಸಿದ್ದರಾಮಯ್ಯ ತಾತ ನೋಡಿದ್ಯಾ? ಎಲ್ಲಿ ನೋಡಿದ್ಯಾ? ಟಿವಿಲಿ ನೋಡಿದ್ಯಾ? ಅವ್ರು ಗೊತ್ತಾ ನಿಂಗೆ?
ಪೇಪರಲ್ಲೆಲ್ಲ ಐಡೆಂಟಿಫೈ ಮಾಡ್ತಾಳೆ. ಅಲ್ಲಪ್ಪ, ಸಿದ್ದರಾಮಯ್ಯ ತಾತ ಗೊತ್ತಪ್ಪ ನಿಂಗೆ?
ಪೇಪರ್ ಓದ್ಬಿಡ್ತೀನಿ.
ಹ್ಞೂ
ಸಿದ್ದರಾಮಯ್ಯ ತಾತ ನೋಡಿದ್ಯಾ?
ಹ್ಞೂ.
ಹ್ಮ್ ಹ್ಮ್
ಅವತ್ತೇನಂದ್ರಪ್ಪ ಸಿದ್ದರಾಮಯ್ಯ ತಾತ ನಿಂಗೆ? ಏನಂದ್ರು?
ಪ್ಲೀಸ್ ಹೆಲ್ಪ್ ಮಾಡಿ ತಾತ.
ಜೋರಾಗಿ ಹೇಳ್ಬೇಕು. ಪ್ಲೀಸ್ ಹೆಲ್ಪ್ ಮಾಡಿ ತಾತ, ಸಿದ್ದರಾಮಯ್ಯ ತಾತ ಅನ್ಬೇಕು. ಅಂದ್ರೆ ಅಪ್ಪಾಜಿ, ನಾವು ಇವತ್ತೂ ಈ ಮೀಡಿಯಾ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಅವರೊಬ್ರು ಮನ್ಸು ಮಾಡಿದ್ರೆ ಸರ್ ನನ್ನ ಬೆಟ್ಟದಂಥ ಕಷ್ಟ ಕರಗ್ತು. ನೀವು ತವರು ಜಿಲ್ಲೆ ಅಂತ ಹೇಳಿದ್ರಿ, ಇಲ್ಲಿ ಒಡನಾಟ ಅಂದರೆ ನಮ್ಮ ಮನೆಯವರು ಅವ್ರದ್ದೇ ಕ್ಷೇತ್ರದಲ್ಲಿ ಕೆಲಸನೂ ಮಾಡ್ತಿದ್ದಾರೆ, ವರುಣ ಕ್ಷೇತ್ರದಲ್ಲಿ ತಳೆ.
ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರು ಕೂಡ ಆ ಒಂದು ವಿಚಾರ ಅವರ ಗಮನಕ್ಕೆ ಬಂದರೆ ಅವರು ಕೂಡ ಹೆಲ್ಪ್ ಮಾಡ್ಬೋದು. ಯಾಕಂದರೆ ಒಬ್ಬರು ಸಿಎಂ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಸಿಎಂ ಸಿದ್ದರಾಮಯ್ಯನವ್ರಿಗೆ ಅವರ ತವರು ಜಿಲ್ಲೆ ಮೈಸೂರು, ಮೈಸೂರಿನವರು ಕೀರ್ತನಹಳ್ಳಿಗೆ ಹೆಲ್ಪ್ಗಾಗಿ ಸಿಎಂ ಸಿದ್ದರಾಮಯ್ಯನವ್ರ ಬಳಿ ಏನು ಕೇಳ್ಕೊತೀರಾ ಮೇಡಮ್?
ಸರ್, ನಾವು ಒಂದೇ ಹೇಳೋದು, ನಾವು ಆಲ್ರೆಡಿ ಸಿದ್ದರಾಮಯ್ಯ ಅಪ್ಪಾಜಿಯವ್ರನ್ನ ಭೇಟಿ ಆಗಿದ್ದೀವಿ, ಅವ್ರ ಮಗುನೂ ತೋರಿಸಿದ್ದೀವಿ ಸರ್. ಅವರಿಂದ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ನಮ್ಮ ದುರದೃಷ್ಟವಶಾತ್ ಅವ್ರನ್ನ ಮತ್ತೆ ನಮಗೆ ಭೇಟಿಯಾಗಕ್ಕೆ ಗೊತ್ತಾಗ್ತಾ ಇಲ್ಲ ಸರ್. ಹೇಗಾಗಬೇಕು, ಎಲ್ಲಾಗಬೇಕು, ಯಾವ ಥರ ಅವ್ರನ್ನ ಭೇಟಿ ಆಗಬೇಕು ಗೊತ್ತಿಲ್ಲ. ಮಗುನ ಕರ್ಕೊಂಡೋಗಿ ತೋರಿಸಿದ ತಕ್ಷಣ ಎಲ್ಲ ಡಾಕ್ಯುಮೆಂಟ್ಸು ಸರ್, ನಿಜ ಅದೊಂದು ಮಾತ್ರ ಭಾಳ ಖುಷಿ. ಈಚ್ ಆ್ಯಂಡ್ ಎವ್ರಿ ವರ್ಡನ್ನು ನೀಟಾಗಿ ನೋಡಿದ್ರು ಸರ್. 10 ನಿಮಿಷ ಟೈಮ್ ತೊಗೊಂಡು ನೋಡ್ಬಿಟ್ಟು ಈ ಥರ ಇದೆಯಾ, ಅಲ್ಲೇ ಪಕ್ಕದಲ್ಲೇ ದಿನೇಶ್ ಗುಂಡೂರಾವ್ ಸರ್ ಅವರು ಕೂತಿದ್ರು, ಮಾನ್ಯ ಆರೋಗ್ಯ ಮಂತ್ರಿಗಳು. ಏನ್ರಿ ಆರೋಗ್ಯ ಮಂತ್ರಿಗಳೇ ಈ ಥರದ್ದು? ಖಂಡಿತ ಇದೆ ಸರ್, ಈ ಥರದ್ದು ದೊಡ್ಡ ದೊಡ್ಡ ಇಂಜೆಕ್ಷನ್ಗಳಿದೆ, ಟ್ರೀಟ್ಮೆಂಟ್ಗಳಿದೆ. ಆದರೆ ಏನು ಪ್ರಾಬ್ಲಮ್ ಅಂದರೆ ಇಂಡಿಯಾದಲ್ಲಿ ಇನ್ನೂ ಮ್ಯಾನುಫ್ಯಾಕ್ಚರ್ ಇಲ್ಲ, US ಇಂದ ತರಿಸೋದ್ರಿಂದ ಇದು ಇಷ್ಟು ಕಾಸ್ಟ್ ಇದೆ ಸರ್, ಇದಕ್ಕಿಂತ ಕಾಸ್ಟ್ಲಿದೂ ಕೆಲವೊಂದು ಇಂಜೆಕ್ಷನ್ಸ್ಗಳಿದೆ ಸರ್ ಅಂತ ಹೇಳಿದ್ರು. ಹೌದಾ, ಹಾಗಾದ್ರೆ ಏನ್ರಿ ಮಾಡ್ಬೋದು ಅಂತ ಕೇಳಿದ್ರು. ಸರ್ ಅದು ನೋಡಬೇಕು ಸರ್ ಅಂದಕ್ಕೆ, ನೋಡ್ರಿ ಯಾವ್ದಾದ್ರು ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಇನ್ನೊಂದ್ರ ಮುಖಾಂತರ ಸಹಾಯವನ್ನು ಮಾಡಿಸಿ ಅಂತಂತ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿ ಮನೆಯಿಂದ ಹೊರಗಡೆ ಜೀಪನ್ನು ಹತ್ಕೊಂಡು ಹೋಗ್ಬೇಕಾದ್ರೆ, ಅವ್ರ ಕಾರನ್ನು ಹತ್ಕೊಂಡು ಹೋಗುವಂಥ ಸಮಯದಲ್ಲೂ ಮಗು ನೋಡಿ ಕೀರ್ತನ ಇರಮ್ಮ, ಕೀರ್ತನ ಕೀರ್ತನ ಅಂತ ಮಾತಾಡಿಸಿ, ಇಲ್ಲಮ್ಮ ನಾನು ನೋಡೋಕೆ ಹೇಳ್ತೀನಮ್ಮ, ನೋಡೋಣ ಯಾವುದಾದ್ರೂ ಮೂಲದಿಂದ ಸಹಾಯವನ್ನು ಮಾಡಿಸೋಣ ಅಂತ ಮಾತಾಡಿದರೆ, ಅಪ್ಪಾಜಿ ನಾವು ಇವತ್ತೂ ಈ ಮೀಡಿಯಾ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ನಾವು ನಿಮ್ಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಿದ್ದರಾಮಯ್ಯ ಅವರು ನಮ್ಮ ಎ ರಮಣ ಸ್ಟ್ರೀಟ್ಗೆ ತುಂಬ ನಿಕಟವರ್ತಿಗಳಂತೆ. ಅವ್ರು ಒಂದು ಯಂಗ್ ಏಜ್ ಇದ್ದಾಗ ನಮ್ಮ ಮಾವನವರು ತುಂಬ ಚೆನ್ನಾಗಿ ಗೊತ್ತಂತೆ, ಅಂದರೆ ನಮ್ಮ ಮಾವನವರು ತುಂಬ ಚೆನ್ನಾಗಿ ಗೊತ್ತಂತೆ. ಇಲ್ಲೇ ಓಡಾಡ್ತಾ ಇದ್ರಂತೆ. ಇಲ್ಲೊಂದು ಹಾಲಿನ ಡೈರಿ ಇತ್ತಂತೆ, ಅಲ್ಲಿಗೆ ಬರೋರಂತೆ. ಅಲ್ಲಿ ನಮ್ಮ ಮಾವನೂ ಹೋಗಿ ಕೂತ್ಕೋತಾ ಇದ್ರಂತೆ. ನಮ್ಮ ಮಾವ ಇವತ್ತಿಗೂ ಒಂದೇ ಮಾತು ಹೇಳ್ತಾರೆ ಅವ್ರಿಗೆ, ಭಾಳ ತೂಕದ ಮನುಷ್ಯ ಕಣಮ್ಮ ಆಗ್ಲಿಂದನವರು. ಈ ಮಾತನ್ನು ನಮ್ಮ ಮಾವ ಒಂದು ಸುಮಾರು ಸಲ ಹೇಳಿದ್ದಾರೆ. ಇಲ್ಲೇ ಈಗ ನೀವು ನೋಡ್ಬೋದು, ಮೂಲೆಯಲ್ಲಿ ಒಂದು ಬಳೆ ಶಾಪ್ ಇದೆ, ಅಲ್ಲಿ ಒಂದು ಹಾಲಿನ ಡೈರಿ ಇತ್ತಂತೆ. ಅವ್ರ ಹೆಸರೇನೋ ನಮ್ಮ ಮಾವ ಅವ್ರು ಹೇಳ್ತಾರೆ. ಆ ಹಾಲಿನ ಡೈರಿಯವ್ರಿಗೆ ಅವ್ರು ತುಂಬ ಬೇಕಾದವರಂತೆ. ಅಲ್ಲಿ ಬಂದು ನಮ್ಮ ಎ ರಮಣ ಸ್ಟ್ರೀಟಲ್ಲೇ ಇಲ್ಲೇ ಬಂದು ನಮ್ಮ ಮನೆಯಿಂದ 2 ಮನೆ ಮುಂದೆ ಬಂದು ಕೂತ್ಕೊತಿದ್ರು. ಅವಾಗಿನ್ನೂ ಅವ್ರು ಯಂಗ್ಸ್ಟರು, ಒಂದು 24-25 ಏಜ್ ಅವ್ರು ಇದ್ರಂತೆ. ಬಹಳ ಇದು ನಮ್ಮ ಮಾವ ಹೇಳ್ದಾಗ್ಲೆಲ್ಲ ಅಂತಾರೆ, ಸಿದ್ದರಾಮಯ್ಯ ಅವ್ರ ಹತ್ರ ಹೋದಾಗ ಅದನ್ನ ಹೇಳು ನೀನು, ನಾವು ಎ ರಮಣ ಬೀದಿಯವರು ಅಂತ ಹೇಳು, ಎ ರಮಣ ಬೀದಿಯವರು ಅಂತ ಹೇಳು. ಅವ್ರ ಹೆಸ್ರು ಹೇಳ್ತಾರೆ, ನನಗೆ ಆ್ಯಕ್ಚುಲಿ ಹೆಸ್ರು ಬರ್ತಾ ಇಲ್ಲ, ಇಂಥವ್ರ ಫ್ರೆಂಡು ಅಂತ ಹೇಳು ಹೇಳು ಅಂತಾರೆ. ನಮ್ಮ ದುರದೃಷ್ಟವಾದ ಇವತ್ತವರೆಗೂ ಅಪ್ಪಾಜಿಯವ್ರನ್ನ ನಾವು ಭೇಟಿ ಆಗೋಕ್ಕಾಗಿಲ್ಲ. ನಾವು ಕೇಳ್ಕೊಳ್ಳೋದು ಒಂದೇ, ತಾವು ಕರ್ನಾಟಕಕ್ಕೆ ಮುಖ್ಯಮಂತ್ರಿ, ತಾವು ಒಂದು ಹಿಂಗೆ ಬೆರಳು ತೋರಿಸಿದ್ರೆ ನನ್ನ ಮಗುದು ಮುಗ್ದೋಗುತ್ತೆ ಕೆಲಸ ಅಲ್ವಾ ಸರ್? ನೀವೇ ಯೋಚನೆ ಮಾಡಿ. ಹಿಂಗೊಂದು ಕಂಪ್ನಿಗಾದ್ರೆ ಬೆರಳು ತೋರಿಸಿ ಆ ಮಗುಗೆ CSR funds ಕೊಡಿಸಿ ಅಂದರೂ ಕೆಲಸ ಮುಗ್ದೋಗುತ್ತೆ. ಅವರೇ FD ಇಲಾಖೆ ಮೂಲಕ ನಾವು ಲೆಟ್ರ್ ಕೊಟ್ಟಿದ್ದೀವಿ, ಈ ಮಗುವಿನ ಚಿಕಿತ್ಸೆಗೆ ಇಷ್ಟು ನಾವು ಸರ್ಕಾರದಿಂದ ಅನುದಾನವನ್ನು, ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿದ್ದೀನಿ ಅಂದರೂ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸಿದ್ದರಾಮಯ್ಯ ಅಪ್ಪಾಜಿಯವರು
ಈಗ ನಮ್ಮ ವಾಹಿನಿಗಳಲ್ಲೂ ನೋಡ್ತಾ ಇರ್ಬೋದು CM ಸಿದ್ದರಾಮಯ್ಯನವರು. ನಮ್ಮ ವಾಹಿನಿಯ ಮುಖಾಂತರವೂ ಕೂಡ ಒಂದು ಮನವಿ ಮಾಡ್ತೀವಿ. CM ಸಿದ್ದರಾಮಯ್ಯನವರು ಮೈಸೂರು ತವರು ಜಿಲ್ಲೆಯವರು, ಅದರಲ್ಲೂ ನಿಮ್ಮ ಒಂದು ಫ್ಯಾಮಿಲಿನೂ ಕೂಡ ಒಂದಿಷ್ಟು ಜನ ಅವ್ರ ಜೊತೆ ಒಡನಾಟ ಇದೆ ಅಂತ ಹೇಳ್ತಾ ಇದ್ದೀರಾ. ಕೀರ್ತನಾಳ ಒಂದು ಜೀವ ಉಳಿಲಿಕ್ಕೆ ಸಿದ್ದರಾಮಯ್ಯನವರು ಒಂದಿಷ್ಟು ಹೆಲ್ಪ್ ಮಾಡಿದ್ರೆ ಖಂಡಿತವಾಗ್ಲೂ ಕೀರ್ತನಾಳ ಜೀವ ಉಳಿಲಿಕ್ಕೆ ಅನುಕೂಲ ಆಗುತ್ತೆ.
ಸರ್, ನಾನು ಈ ವಾಹಿನಿ ಮೂಲಕ ನಾನು ಒಂದೇ ಕೇಳ್ಕೊಳ್ಳೋದು ಸರ್, ಹೇಳ್ತಿಲ್ವಾ, ಅವರೊಬ್ಬರು ಮನ್ಸು ಮಾಡಿದ್ರೆ ಸರ್ ನನ್ನ ಬೆಟ್ಟದಂಥ ಕಷ್ಟ ಕರಗ್ತು. ನೀವು ತವರು ಜಿಲ್ಲೆ ಅಂತ ಹೇಳಿದ್ರಿ, ಇಲ್ಲಿ ಒಡನಾಟ ಅಂದರೆ ನಮ್ಮ ಮನೆಯವರು ಅವ್ರದ್ದೇ ಕ್ಷೇತ್ರದಲ್ಲಿ ಕೆಲಸನೂ ಮಾಡ್ತಿದ್ದಾರೆ, ವರುಣ ಕ್ಷೇತ್ರದಲ್ಲಿ. ನಾವೆಲ್ಲರೂ ಸಿದ್ದರಾಮಯ್ಯ ಸರ್ ಅವರ ತವರು ಜಿಲ್ಲೆಯಲ್ಲೇ ಇರುವಂಥವ್ರು. ಅಪ್ಪಾಜಿ ಒಂದು ಸಲ ನನಗೋಸ್ಕರ ಬೇಡ ಅಪ್ಪಾಜಿ, ಮಗು ನೋಡಿ, ಆ ಮಗು ಮುಖ ನೋಡಿ, ಭಗವಂತನ ರೂಪದಲ್ಲಿರುವಂಥ ಮಗು, ಇವತ್ತು ನೀವು ನಮ್ಮ ಮಗುನ ಉಳಿಸ್ಕೊಟ್ರೆ ಖಂಡಿತ ಮುಂದೊಂದು ದಿನ ನಾನು ಆ ಮಗುನ ಒಂದು ದೊಡ್ಡ ಆಸ್ತಿಯನ್ನಾಗಿ ಮಾಡಿ ನಿಲ್ಲಿಸ್ತೀನಿ ಅನ್ನುವಂಥದ್ದು ಈ ವಾಹಿನಿ ಮೂಲಕ ಹೇಳ್ತಾ ಸಿದ್ದರಾಮಯ್ಯವ್ರನ್ನ ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನಮಗೆ ಕೈ ಹಿಡೀರಿ, ದಯವಿಟ್ಟು ನಮ್ಮ ಕೈ ಹಿಡೀರಿ. ಸಿದ್ದರಾಮಯ್ಯ ಅಪ್ಪಾಜಿಯವರು
ಈಗ ನಮ್ಮ ವಾಹಿನಿಗಳಲ್ಲೂ ನೋಡ್ತಾ ಇರ್ಬೋದು CM ಸಿದ್ದರಾಮಯ್ಯನವರು. ನಮ್ಮ ವಾಹಿನಿಯ ಮುಖಾಂತರವೂ ಕೂಡ ಒಂದು ಮನವಿ ಮಾಡ್ತೀವಿ. CM ಸಿದ್ದರಾಮಯ್ಯನವರು ಮೈಸೂರು ತವರು ಜಿಲ್ಲೆಯವರು, ಅದರಲ್ಲೂ ನಿಮ್ಮ ಒಂದು ಫ್ಯಾಮಿಲಿನೂ ಕೂಡ ಒಂದಿಷ್ಟು ಜನ ಅವ್ರ ಜೊತೆ ಒಡನಾಟ ಇದೆ ಅಂತ ಹೇಳ್ತಾ ಇದ್ದೀರಾ. ಕೀರ್ತನಾಳ ಒಂದು ಜೀವ ಉಳಿಲಿಕ್ಕೆ ಸಿದ್ದರಾಮಯ್ಯನವರು ಒಂದಿಷ್ಟು ಹೆಲ್ಪ್ ಮಾಡಿದ್ರೆ ಖಂಡಿತವಾಗ್ಲೂ ಕೀರ್ತನಾಳ ಜೀವ ಉಳಿಲಿಕ್ಕೆ ಅನುಕೂಲ ಆಗುತ್ತೆ.
ಸರ್, ನಾನು ಈ ವಾಹಿನಿ ಮೂಲಕ ನಾನು ಒಂದೇ ಕೇಳ್ಕೊಳ್ಳೋದು ಸರ್, ಹೇಳ್ತಿಲ್ವಾ, ಅವರೊಬ್ಬರು ಮನ್ಸು ಮಾಡಿದ್ರೆ ಸರ್ ನನ್ನ ಬೆಟ್ಟದಂಥ ಕಷ್ಟ ಕರಗ್ತು.
ನೀವು ತವರು ಜಿಲ್ಲೆ ಅಂತ ಹೇಳಿದ್ರಿ, ಇಲ್ಲಿ ಒಡನಾಟ ಅಂದರೆ ನಮ್ಮ ಮನೆಯವರು ಅವ್ರದ್ದೇ ಕ್ಷೇತ್ರದಲ್ಲಿ ಕೆಲಸನೂ ಮಾಡ್ತಿದ್ದಾರೆ, ವರುಣ ಕ್ಷೇತ್ರದಲ್ಲಿ. ನಾವೆಲ್ಲರೂ ಸಿದ್ದರಾಮಯ್ಯ ಸರ್ ಅವರ ತವರು ಜಿಲ್ಲೆಯಲ್ಲೇ ಇರುವಂಥವ್ರು. ಅಪ್ಪಾಜಿ ಒಂದು ಸಲ ನನಗೋಸ್ಕರ ಬೇಡ ಅಪ್ಪಾಜಿ, ಮಗುನ ನೋಡಿ, ಆ ಮಗು ಮುಖ ನೋಡಿ, ಭಗವಂತನ ರೂಪದಲ್ಲಿರುವಂಥ ಮಗು. ಇವತ್ತು ನೀವು ನಮ್ಮ ಮಗುನ ಉಳಿಸ್ಕೊಟ್ರೆ ಖಂಡಿತ ಮುಂದೊಂದು ದಿನ ನಾನು ಆ ಮಗುನ ಒಂದು ದೊಡ್ಡ ಆಸ್ತಿಯನ್ನಾಗಿ ಮಾಡಿ ನಿಲ್ಲಿಸ್ತೀನಿ ಅನ್ನುವಂಥದ್ದು ಈ ವಾಹಿನಿ ಮೂಲಕ ಹೇಳ್ತಾ ಸಿದ್ದರಾಮಯ್ಯ ಅವ್ರನ್ನ ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನಮಗೆ ಕೈ ಹಿಡೀರಿ, ದಯವಿಟ್ಟು ನಮ್ಮ ಕೈ ಹಿಡೀರಿ.